ಮೈಸೂರಿನ ಹೆಸರಾಂತ ಪರಂಪರೆಯೊಂದಿಗೆ ಗಂಗಾ ಆರತಿ ಹೊಸದಾಗಿ ಕೆಆರ್ಎಸ್ ಬೃಂದಾವನ ಗಾರ್ಡನ್ನಲ್ಲಿ ಕಾಶಿ ವಿಶ್ವನಾಥನ ರೀತಿಯಲ್ಲಿ ಇಲ್ಲೂ ಕೂಡ ಮಾಡಲಾಗುವುದು. ಇದಕ್ಕೆ ಯಾವುದೇ ಕುಂದುಕೊರತೆ ಬಾರದೆ ವಿಶಿಷ್ಟ ವಿಭಿನ್ನ ರೀತಿಯ ಹಿಂದೂ ಧರ್ಮದ ಧಾರ್ಮಿಕ ಪದ್ಧತಿಯಂತೆ ಉಚಿತವಾಗಿ ಹಾಗೂ ಪ್ರತಿಯೊಬ್ಬ ಭಕ್ತಾದಿಗಳು ಬಂದು ಕುಂತು ವೀಕ್ಷಣೆ ಮಾಡುವಂತೆ ಸುಮಾರು 10,000 ಆಸನಗಳನ್ನು ನಿರ್ಮಿಸಲಾಗುವುದು ಎಂದು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ತಿಳಿಸಿದ್ದಾರೆ. ಸುಸಜ್ಜಿತವಾದ ಪಾರ್ಕಿಂಗ್, ಉತ್ತಮ ವಾತಾವರಣ, ರಸ್ತೆ ಇವುಗಳನ್ನು ಒಳಗೊಂಡಂತೆ ಹೊಸದಾಗಿ ಗಂಗಾರತಿಯನ್ನು ಮುಂದಿನ ಬಾರಿ ಶುರು ಮಾಡಲು ವಿಶೇಷ ಅನುದಾನವನ್ನು ತರಲಾಗಿದ್ದು, ಇದರ ಸಹಯೋಗದೊಂದಿಗೆ 4 ಗ್ರಾಮ ಪಂಚಾಯಿತಿಗಳು ಒಳಗೊಂಡಂತೆ ಗ್ರಾಮ ಪಂಚಾಯಿತಿಯು ಕೂಡ ಇದರ ಲಾಭವನ್ನು ಹಾಗೂ ಸ್ಥಳೀಯರಿಗೆ ಕೆಲಸವನ್ನು ಕೊಡಲು ಸರ್ಕಾರ ನಿರ್ಧರಿಸಿದ್ದು, ಯಾವುದೇ ರೀತಿಯ ತೊಂದರೆಯಾಗದಂತೆ ನಾವು ಈ ಕಾರ್ಯಕ್ರಮಗಳನ್ನು ಮಾಡಲು ಸರ್ಕಾರ ನಿರ್ಧರಿಸಿದೆ ಎಂದು ಉಪಮುಖ್ಯಮಂತ್ರಿಗಳು ತಿಳಿಸಿದ್ದಾರೆ. ಮುಂದಿನ ತಂಡಗಳೊಂದಿಗೆ ಅನುಮತಿ ಪಡೆದು ಹಾಗೂ ರೈತರೊಂದಿಗೆ ಸಮಾಲೋಚನೆ ಮಾಡಿ ಯಾವುದೇ ತೊಂದರೆ ಆಗದಂತೆ ಶುರು ಮಾಡಲಾಗುತ್ತದೆ ಎಂದು ಮಾನ್ಯ ಉಪಮುಖ್ಯಮಂತ್ರಿಗಳು ತಿಳಿಸಿದ್ದಾರೆ.
ನಾನು ಚಲುವರಾಯಸ್ವಾಮಿ ಅವರ ಅಧ್ಯಕ್ಷತೆಯಲ್ಲಿ ಒಂದು ಟೀಮ್ ಮಾಡಿ ಕಳಿಸಿದ್ದೆ. ಅವರು ಒಂದು ವರದಿ ಕೊಟ್ಟಿದ್ದಾರೆ ನನಗೆ, ಇಲ್ಲೇ ಒಂದು ವರದಿ ಕೂಡ ಕೊಟ್ಟಿದ್ದಾರೆ ಅವರು. ನಾನು ಈ ದಸರಾಗೆ ಮಾಡಬೇಕು ಅಂತ ಭಾಳ ತರಾತುರಿಲಿದ್ದೇನೆ, ಅದನ್ನು ದಸರಾಗೆ ಮಾಡಬೇಕು ಅಂತ. ಸೊ ಎಷ್ಟು ಜಲ್ದಿ ನಮ್ಮವರೆಲ್ಲ ರೆಡಿ ಮಾಡ್ತಾರೆ ಅದನ್ನು ನೋಡ್ತೇನೆ.
ಪರ್ಟಿಕ್ಯುಲರ್ ಪ್ಲೇಸ್ ನಿಗದಿ ಆಯ್ತಾ ಸರ್?
ಅದಕ್ಕೆ ಫೈನಲೈಸ್ ಮಾಡೋಕ್ಕೆ ಬಂದಿದ್ದು. ನಾನು ನಿಗದಿ ಮಾಡಿದ್ದೀನಿ ಫೈನಲೈಸ್ ಎಲ್ಲಿ ಅಂತ ಅಂದ್ಬಿಟ್ಟು. ಟೆಕ್ನಿಕಲ್ ಟೀಮ್ ಅವ್ರ ಹತ್ರ ಅವರ ಅಭಿಪ್ರಾಯ ಪಡೆದಿದ್ದೀನಿ. ಯಾಕೆಂದರೆ ನೀರು ಯಾವಾಗಲೂ ಸ್ಟೋರ್ ಆಗಿರಬೇಕು, ಡ್ಯಾಮಿಂದ ಸ್ವಲ್ಪ ದೂರ ಇರಬೇಕು, ಜನ ಕೂತಿರ್ತಾರೆ, ನೂರಾರು ಜನ ಕೂತಿರ್ತಾರೆ, ಅದಕ್ಕೆಲ್ಲ ಪಾರ್ಕಿಂಗ್ ವ್ಯವಸ್ಥೆ ಇರಬೇಕು, ಗಾಡಿ ಬಂದು ನಿಲ್ಸ್ಕೊಂಡಿರ್ಬೇಕು ಅದಕ್ಕೆಲ್ಲ. ಆಮೇಲೆ ಆರ್ಟಿಸ್ಟ್ಗಳು ಬರ್ತಾರೆ, ಪೂಜೆ ಮಾಡೋರು ಬರ್ತಾರೆ, ಅವ್ರಿಗೆ ಜಾಗ ಎಲ್ಲಿ ನಾವು ವ್ಯವಸ್ಥೆ ಮಾಡಿಕೊಡ್ಬೇಕು. ಇವೆಲ್ಲ ಕೂಡ ಈ ಟೆಕ್ನಿಕಲ್ ಟೀಮ್ ಅವ್ರಿಗೆ ನಾವು ಅದಕ್ಕೆ ಜವಾಬ್ದಾರಿ ವಹಿಸಿದ್ದೀನಿ, ಅವ್ರಿಗೆ ಹೇಳಿದ್ದೆ ನಾನು.
ಈಗ ಎಷ್ಟು ಬೋಟಿಂಗ್ ಪಾಯಿಂಟ್ ಒಂದು
ಆ ಬೋಟಿಂಗ್ದೆಲ್ಲ ಅದೆಲ್ಲ ಇಂಪಾರ್ಟೆಂಟ್, ಅದೆಲ್ಲ ಬೋಟಿಂಗ್ ಸಪ್ರೇಟ್ ಇರ್ತದೆ, ಅದ್ರ ಪಾರ್ಟ್ ಇದನ್ನೇ ಒಂದು ಸಪ್ರೇಟ್ ಏರಿಯಾನ ಕ್ರಿಯೇಟ್ ಮಾಡ್ತೀವಿ.
ಅಲ್ಲ, ಅದೇ ಜಾಗ ಅಲ್ಲ ಸರ್, ಬೋಟಿಂಗ್ ಜಾಗದಲ್ಲಿ.
ನಾನು ಹೇಳಕ್ಕೆ ಅದನ್ನು ಅವರು ತೀರ್ಮಾನ ಮಾಡ್ತಾರೆ, ಎಲ್ಲಿ ಏನು ಅಂತ ತೀರ್ಮಾನ ಮಾಡ್ತಾರೆ.
ಅಲ್ಲ, ಟಿಕೆಟ್ ತಗೊಂಡಂಥವ್ರಿಗೆ ಇದಕ್ಕೂ ಅವಕಾಶ ಇರುತ್ತಾ ಅಥವಾ ಇಲ್ಲ ಸಪ್ರೇಟ್ ಆಗುತ್ತೆ?
ಎಲ್ಲರಿಗೂ ಅವಕಾಶ ಟಿಕೆಟು ಇದೆ, ಫ್ರೀನೂ ಇದೆ, ಅದನ್ನು ಆಮೇಲೆ ಮಾಡ್ತೀವಿ. ಈಗ ಯಾರು ಒಬ್ಬ ಬಡವ ಬರ್ತಾನೆ, ಅವನ ಹತ್ರ 1 ರೂಪಾಯಿ ಇರಲ್ಲ, ಅವನಿಗೆ ದೇವ್ರಿಗೆ ಆರತಿ ನೋಡೋದು ಬೇಡ ಅಂತ ಹೇಳೋಕ್ಕಾಗ್ತದಾ? ಈಗ ದಸರಾದಲ್ಲಿ ದಸರಾ ಏನು ಮಾಡ್ತಾ ಇದೀವಿ, ಕೆಲವರು ಟಿಕೆಟ್ ಕೊಟ್ಟು ಬರ್ತಾರೆ, ಕೆಲವರು ಫ್ರೀಯಾಗಿ ಬಂದು ನಿಂತ್ಕೊಂಡು ನೋಡ್ತಾರೆ. ಅಂಥ ಜನಕ್ಕೂ ಒಂದು ಅವಕಾಶ ಮಾಡಿಕೊಡ್ಬೇಕಲ್ಲ, ಸಾರ್ವಜನಿಕರಿಗೆ ಅವಕಾಶ ಮಾಡಿಕೊಡ್ಬೇಕು. ಯಾಕೆಂದರೆ ಕೆಲವರು ಪಾಪ ಬೆಂಗಳೂರಿಂದ ಬುಕ್ ಮಾಡ್ಕೊಂಡು ಬರ್ತಾರೆ, ಬಂದವನ್ನ ನಾವು ಹಂಗೆ ತಳ್ಳಿಬಿಡೋಕ್ಕಾಗ್ತದ? ಅವನಿಗೊಂದು ಸಪ್ರೇಟಾಗಿ ಒಂದು ಜಾಗ, ಎಲ್ಲರೂ ಕೂಡ ಫ್ರೀಯಾಗಿ ಕೂತ್ಕೊಳ್ಳೋಕ್ಕೂ ಜಾಗ ವ್ಯವಸ್ಥೆ ಮಾಡಿಕೊಡ್ತೀವಿ, ಅವ್ನು ಬಂದು ಪೂಜೆ ಮಾಡೋನ್ಗೂ ವ್ಯವಸ್ಥೆ ಮಾಡಿಕೊಡ್ತೀವಿ. ಆಮೇಲೆ ಪೂಜೆ ಮಾಡೋನ್ಗೆ ಅದಕ್ಕೊಂದು ಡೇಟ್ ಟೈಮ್ ಫಿಕ್ಸ್ ಮಾಡಬೇಕು. ಆರತಿ ನಡೆಯುವಾಗ ಪೂಜೆ ಮಾಡೋಕ್ಕಾಗಲ್ಲ, ಬೇರೆ ಟೈಮಲ್ಲಿ ಬಂದು ಪೂಜೆ ಮಾಡ್ಕೊಂಡು ಹೋದ್ರೆ ಅವನೊಂದು ಚೀಟಿ ತಗೋಬೇಕು. ಅಂಥವ್ರಿಗೆಲ್ಲ ನಾವು ಈಗ ಹೆಂಗೆ ದೇವಸ್ಥಾನಗಳಲ್ಲಿ ತೆಗೆದುಕೊಳ್ತಾರೆ ಆ ರೀತಿ ಏನು ಮಾಡಬೇಕು ಮಾಡ್ತೀವಿ.
ಯಾವಾಗ ಯಾವಾಗ ನಡೀತೆ ಸರ್?
ವಾರಕ್ಕೊಂದ್ಸತಿ ಇಲ್ಲ ಸರ್, ಯಾವ ಥರ ಪ್ಲಾನ್ ಆಗಿದೆ?
ಕಮಿಟಿ ತೀರ್ಮಾನ ಮಾಡ್ತದಪ್ಪ. ನಾನು ನಿನ್ನಂಥವ್ರ ಸಲಹೆ ಕೇಳಬೇಕಲ್ಲಯ್ಯ.
ಸರ್,
ನಿಮ್ದು ಏನಾದ್ರು ಸಲಹೆ ಇದ್ರೆ ದಯವಿಟ್ಟು ಕಮಿಟಿಗೆ ದಯವಿಟ್ಟು ಬರೀ.
ಸರ್, ಈ forest
sir, planning authority 4 ಪಂಚಾಯತಿ ಅಂದ್ರಲ್ಲ, ಯಾವ್ಯಾವ ಪಂಚಾಯತಿಗಳು ಬರುತ್ತೆ ಅಲ್ಲಿ, ಏನು ಅದರ ಇದು ಕಾರ್ಯ?
ಅದೆಲ್ಲ ತಿಳಿಸ್ತಾರೆ. ಈಗ ನಾನು 4 ಪಂಚಾಯತಿ ನನಗೊಂದು ಮ್ಯಾಪು ನಮ್ಮ ಜಿಲ್ಲಾಧಿಕಾರಿಗಳು ಕೊಟ್ಟಿದ್ದಾರೆ, ಅವ್ರನ್ನೆಲ್ಲ ಕರೆಸ್ತೀನಿ, ಕರೆಸ್ಬಿಟ್ಟು ಅವ್ರಿಗೆಲ್ಲ ಹೇಳ್ತೀನಿ,
ಸರ್, ಆ ಪ್ರಾಧಿಕಾರಕ್ಕೆ ಎಷ್ಟು ಮೀಸಲಿಟ್ಟಿದ್ದೀರಾ ಅಂತ ಸರ್? ಆ ಪ್ರಾಧಿಕಾರಕ್ಕೆ ಎಷ್ಟು ಹಣ ಮೀಸಲಿಟ್ಟಿದ್ದೀರಾ ಅಂತ?
ಎಲ್ಲ ಆಮೇಲೆ ತೀರ್ಮಾನ ಮಾಡ್ತೀವಿ.
ಅಲ್ಲ, ಸೆಪರೇಟ್ ಪ್ರಾಧಿಕಾರನ ಅಥವಾ ಅದು ಜೊತೆಗೆ ಸೇರುತ್ತಾ ಅಂತ?
ನೋಡಪ್ಪ, ಬರೀ ಪ್ರಾಧಿಕಾರ ಅಂದರೆ ಬರೀ ಪ್ಲಾನಿಂಗ್ ಅಥಾರಿಟಿ ಅಷ್ಟೇ. ನಾವಿಲ್ಲಿ ಯಾವುದು ಕನ್ಸ್ಟ್ರಕ್ಷನ್ ಆಕ್ಟಿವಿಟೀಸ್ ನಾವು ಮಾಡೋದಿಲ್ಲ, ನಾವು ಯಾವುದು ಇದನ್ನು ಮಾಡೋಕ್ಕೆ ಹೋಗೋದಿಲ್ಲ. ನಾವ್ಯಾವುದು ಮಾಡಿಬಿಟ್ಟು ಸೈಟ್ ಹಂಚೋದು, ಮನೆ ಕಟ್ಟೋದು, ಆ ಕೆಲಸ ನಾವು ಮಾಡೋದಿಲ್ಲ. ನಿನಗೊಂದು ನಿಯಂತ್ರಣ ಮಾಡ್ತೀವಿ ಅಷ್ಟೇ. ನೀನು ಈ ಜಾಗದಲ್ಲಿ ಏನು ಮಾಡಬೇಕು, ಎಲ್ಲಿ ರೋಡ್ ಇರಬೇಕು, ಎಲ್ಲಿ ಪಾರ್ಕ್ ಇರಬೇಕು, ಎಲ್ಲಿ ದೇವಸ್ಥಾನ ಇರಬೇಕು, ಎಲ್ಲಿ ಇದನ್ನು ಇರಬೇಕು ಅಂತ ಅಂದ್ಬಿಟ್ಟು ಒಂದು ಅಚ್ಚುಕಟ್ಟಾಗಿ ಒಂದು
Master plan, master plan.
Master plan ready ಮಾಡ್ತೀವಿ ಅಷ್ಟೇ.
ಸರ್, ನಿಮ್ ಕನಸೊಂದಿತ್ತು ಸರ್, ಅಮ್ಯೂಸ್ಮೆಂಟ್ ಪಾರ್ಕ್ ಮಾಡಬೇಕು ಅಂತ, ಆ ಮಾದರಿಯಲ್ಲೇ ಇರುತ್ತಾ ಅಂತ?
ಅದು ಬೇರೆ, ಅದು ಇದು ಕರೆದು ಬಿಟ್ಟಿದ್ದೀವಿ, ಅದು ಸಪ್ರೇಟ್ ಕರೆದಿದ್ದೀವಿ, ಇದೇ ಬೇರೆ.
ಅದು ಬೇರೆ,
ಇದು
ಅದೇನಾಯ್ತು?
ಸೊ ಇದು
ಏನಾಗಿದೆ?
ಅದು ಟೆಂಡರ್ ಕರೆದಿದ್ದೀವಿ.
ಅಲ್ಲ,
7 ಜನ ಬಂದು ಡೀಟೇಲ್ಸ್ ಕೇಳಿದ್ದಾರೆ, Pre ಬಿಡ್ ಕ್ವೆರಿ ಕೇಳಿದ್ದಾರೆ.
Pre bid query.
ಅದು ಅವ್ರು ಬಂದು ನಮ್ಗೇನು ಬೇಕೋ ಅವ್ರು ಲೀಸ್ ಕೊಡ್ತೀವಿ, ಅದು ಎಷ್ಟು ವರ್ಷ ಅಂತ ಅದನ್ನು ಫೈನಲೈಸ್ ಮಾಡ್ತಾರೆ, ಅದನ್ನು ಏನು ಬೇಕೋ ಅದನ್ನು ಮಾಡಿ ಅವರು.
ಸರ್, ಈಗ ರೈತ ಸಂಘಟನೆಗಳು ಅಮ್ಯೂಸ್ಮೆಂಟ್
ಅದು
ರೈತರು ಒಂದಷ್ಟು ವಿರೋಧ ಮಾಡ್ತಾ ಇದ್ದಾರೆ ಸರ್ ಅದಕ್ಕೆ.
ಪಾರ್ಕ್ ಇಂದ ಅಣೆಕಟ್ಟೆಗೆ ಧಕ್ಕೆ ಆಗುತ್ತೆ ಅಂತಾನೆ ಬಹಳ ಸರಿ ಪ್ರತಿಭಟನೆಗಳು ಮಾಡಿದ್ದಾರೆ ಮಂಡ್ಯದಲ್ಲಿ ರೈತ ಸಂಘಟನೆ.
ನೋಡಪ್ಪ, ಸಂಘಟನೆಗಳು ಅವ್ರನ್ನೂ ಕರೆದು ಮಾತಾಡ್ತೀನಿ, ಪಾಪ ಅವ್ರಿಗೆ ಗೊತ್ತಿಲ್ಲ, ಅವ್ರದ್ದೇನು ತಪ್ಪಲ್ಲ. ಸಾಮಾನ್ಯವಾಗಿ ಅನುಮಾನಗಳು ಇದು ನಾವು ಅಣೆಕಟ್ಟನ್ನ ಉಳಿಸ್ಬೇಕಾದ್ರು ನಮ್ಮ ಡ್ಯೂಟಿ. ಇಡೀ ಡ್ಯಾಮ್ ಅವ್ರು ಯಾರು ಬಂದು ಹೇಳಿಲ್ಲ, ಇಡೀ ರಾಜ್ಯದಲ್ಲಿರುವಂಥ ಎಲ್ಲ ಡ್ಯಾಮ್ಗಳನ್ನ ಗೇಟ್ನ ಬದಲಾವಣೆ ಮಾಡೋಕ್ಕೆ ಡಿಸಿಷನ್ ತೊಗೊಂಡಿದ್ದೀನಿ. ಅವ್ರು ಹೇಳಿದ್ರ ಬಂದು ನನಗೆ? ನಾವೇ ತೀರ್ಮಾನ ಮಾಡಿಕೊಂಡು ಯಾವಾಗ ನಮ್ಮ ತುಂಗಭದ್ರಲ್ಲಿ ಸ್ವಲ್ಪ ಒಂದು ಗೇಟ್ ಹೆಚ್ಚು ಕಮ್ಮಿ ಆಯಿತು, ಈ KRS ಡ್ಯಾಮ್ದು ಗೇಟ್ಗಳನ್ನು ಕೂಡ ಚೇಂಜ್ ಮಾಡೋಕ್ಕೆ ಈಗಾಗಲೇ ರಿಪೋರ್ಟ್ನ ಡ್ರಿಪ್ ಇರಿಗೇಷನ್ ಸ್ಕೀಮಲ್ಲಿ ಸೇರಿಸಿದ್ದೀವಿ. ಎಲ್ಲ ನಾವು ಮಾಡ್ತೀವಿ, ಏನೇನು ಭದ್ರತೆ ಮಾಡ್ಕೊಳ್ಬೇಕು ಎಲ್ಲ.
Mendu news network, ಸತ್ಯದ ಕನ್ನಡಿ.